ನಮಸ್ಕಾರ, Ask Mysuru ವೀಕ್ಷಕರಿಗೆ ಸ್ವಾಗತ. ವಿಶ್ವ ಪ್ರಸಿದ್ಧ ಬೆಂಗಳೂರು ಕರಗ ಮಹೋತ್ಸವ 2025ರ ಚಿತ್ರಣ ನಿಮ್ಮ ಮುಂದೆ ತರುವಂತಹ ವಿಶೇಷವಾದ ಸರಣಿ ನಮ್ಮ Ask Mysuru ತಂಡ ಮಾಡುತ್ತಿದೆ. ವಿಶ್ವಪ್ರಸಿದ್ಧ ಬೆಂಗಳೂರು ಕರಗಕ್ಕೆ ತನ್ನದೇ ಆದ ವೈಶಿಷ್ಟ್ಯವಿದೆ. ಕರಗ ಅಥವಾ ಕರಕ ಎಂಬ ಮಾತಿಗೆ ಕುಂಭ ಎನ್ನುವಂತಹ ಅರ್ಥವೂ ಇದೆ. ಕರಗದ ಒಂದೊಂದು ಅಕ್ಷರವೂ ಒಂದೊಂದು ಸಂಕೇತವನ್ನು ಹೊಂದಿದೆ. ಕರಗ ಅಂದರೆ ಕ ಅಕ್ಷರದಿಂದ ಕೈಯಿಂದ ಮುಟ್ಟದೆ, ರ ಅಕ್ಷರದಿಂದ ರುಂಡದ ಮೇಲೆ ಧರಿಸಿ, ಗ ಎಂದರೆ ಗತಿಸುವುದು ಅಂದರೆ ತಿರುಗುವುದು ಅನ್ನುವಂತಹ ಅರ್ಥ ವಿವರಣೆಯನ್ನ ನೀಡುತ್ತೆ. ಕರಗ ಪೂಜೆ ಮತ್ತು ಉತ್ಸವಗಳು ತಮಿಳುನಾಡಿನಲ್ಲಿ ಬಹು ಹಿಂದಿನಿಂದಲೂ ವೈಭವದಿಂದ ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದ ಬೆಂಗಳೂರು, ಕೋಲಾರ ಜಿಲ್ಲೆಯ ಕೆಲವು ಭಾಗಗಳಲ್ಲಿ ಈ ಆಚರಣೆ ರೂಢಿಯಲ್ಲಿದೆ. ಅದರಲ್ಲೂ ಕೂಡ ನಮ್ಮ ಬೆಂಗಳೂರಿನ ಕರಗ ಬಹುಪ್ರಸಿದ್ಧಿ ಎಂದರೆ ತಪ್ಪಾಗ್ಲಿಕ್ಕಿಲ್ಲ. ಬೆಂಗಳೂರಿನ ತಿಗಳರ ಪೇಟೆಯಲ್ಲಿ ದ್ರೌಪದಿ ಹಾಗೂ ಶ್ರೀ ಧರ್ಮರಾಯ ಸ್ವಾಮಿ ದೇಗುಲಗಳಿವೆ. ಹಾಗೆ ವಹ್ನಿಕುಲ ಕ್ಷತ್ರಿಯರು ಹೆಚ್ಚಾಗಿ ವಾಸ ಮಾಡುವಂತಹ ಸ್ಥಳಗಳಲ್ಲಿ ಎರಡೂ ದೇವಾಲಯಗಳಿರೋದನ್ನ ನಾವು ಕಾಣಬಹುದು. ವಹ್ನಿಕುಲ ಕ್ಷತ್ರಿಯ ಜನಾಂಗದವರು ಕಳಸವನ್ನ ಹೊತ್ತು ನೃತ್ಯ ಮಾಡುತ್ತಾ ದೇವರ ಹರಕೆಯನ್ನು ಒಪ್ಪಿಸುವಂತಹ ಆಚರಣೆ ಪ್ರತಿ ವರ್ಷವೂ ನಡ್ಕೊಂತಾ ಬಂದಿದೆ. ಈ ಕರಗ ಆಚರಣೆಯು ಪ್ರತಿ ವರ್ಷದ ಏಪ್ರಿಲ್ ತಿಂಗಳ ಚೈತ್ರ ಹುಣ್ಣಿಮೆಯಂದು ಈ ಕರಗ ಆಚರಣೆ ನಡೆಯುತ್ತೆ. ವಹ್ನಿಕುಲ ಕ್ಷತ್ರಿಯರ ವಿವಿಧ ಪಂಗಡಗಳು ದ್ರೌಪದಿಯನ್ನ ತಮ್ಮ ಕುಲದೇವತೆಯಾಗಿ ಆರಾಧನೆ ಮಾಡ್ತಾರೆ. ದ್ರೌಪದಿ ಅವರಿಗೆ ಆದಿಶಕ್ತಿ. ಅವಳ ಹೆಸರಿನಲ್ಲಿಯೇ ಕರಗವನ್ನ ನಡೆಸ್ತಾರೆ. ಈ ಉತ್ಸವದ ಆರಾಧನೆಯ ಸಂಪ್ರದಾಯವನ್ನು ನಡೆಸಿಕೊಂಡು ಬಂದಿರುವವರು ತಿಗಳರು ಎಂದು ಕರೆಯಲ್ಪಡುವಂತಹ ವಹ್ನಿಕುಲ ಕ್ಷತ್ರಿಯರು. ವಹ್ನಿಕುಲದವರು ಕಳಸ ಹೊತ್ತು ನೃತ್ಯ ಮಾಡ್ತಾ ದೇವರ ಹರಕೆಯನ್ನು ಒಪ್ಪಿಸುವಂತಹ ಆಚರಣೆ ಇದಾಗಿರುತ್ತೆ. ಕರಗವನ್ನು ರೂಪಿಸಿ ಹೊರುವ ವಹ್ನಿಕುಲ ಕ್ಷತ್ರಿಯ ಮನೆತನದ ಹಿರಿಯ ಪೂಜಾರಿಗಳು ಈ ಆಚರಣೆಯ ಮೂಲ ರಹಸ್ಯವನ್ನ ಇನ್ನೂ ಗೌಪ್ಯವಾಗಿಟ್ಟಿದ್ದಾರೆ ಎಂದು ಹೇಳಲಾಗುತ್ತೆ. ಏಕೆಂದ್ರೆ ದೈಹಿಕ ಆಚರಣೆಯ ಗುಟ್ಟನ್ನ ಬಹಿರಂಗಪಡಿಸೋದು ಕುಲಕ್ಕೆ ಕೇಡು, ದೇಶಕ್ಕೆ ಹಾನಿ ಎನ್ನುವಂತಹ ನಿಲುವು ಅವರದಾಗಿದೆ. ಕರಗ ಆಚರಣೆಯ ಮೂಲವನ್ನ ಹೇಳುವ ಒಂದಷ್ಟು ಐತಿಹಾಸಿಕ ಘಟನೆಗಳು ಅಥವಾ ಐತಿಹಾಸಿಕ ಕಥನವಿದೆ. ಕುರುಕ್ಷೇತ್ರ ಸಮರದ ನಂತರ ಪಾಂಡವರು ಸ್ವರ್ಗಾರೋಹಣ ಮಾಡುವಂತಹ ಸಂದರ್ಭದಲ್ಲಿ ದ್ರೌಪದಿ ಮೂರ್ಛಿತಳಾಗಿ ಬಿದ್ದಳಂತೆ. ದ್ರೌಪದಿ ಮೂರ್ಛಿತಳಾಗಿ ಬಿದ್ದದ್ದನ್ನ ಪಾಂಡವರು ತಿಳಿದೆ ಮುಂದೆ ನಡೆಯುತ್ತಾ ಸಾಗ್ತಾರಂತೆ.
ಆಕೆಗೆ ಎಚ್ಚರ ಬಂದು ನೋಡಿದಾಗ ತಿಮಿರಾಸುರ ಎನ್ನುವಂತಹ ರಾಕ್ಷಸ ದೂರದಲ್ಲೇ ನಿಂತು ಆಕೆಯನ್ನು ನೋಡುತ್ತಿದ್ದಂತೆ. ಆಗ ದ್ರೌಪದಿಯು ಆದಿಶಕ್ತಿಯ ರೂಪವನ್ನ ತಾಳಿ ತಿಮಿರಾಸುರರನ್ನ ಸದೆ ಬಡಿಯಲು ತನ್ನ ತಲೆಯಿಂದ ಯಜಮಾನರನ್ನ, ಹಣೆಯಿಂದ ಗಣಾಚಾರಿಗಳನ್ನ, ಕಿವಿಯಿಂದ ಗೌಡರನ್ನ, ಬಾಯಿಯಿಂದ ಗಂಟೆ ಪೂಜಾರಿಗಳನ್ನ ಮತ್ತು ಹೆಗಲಿನಿಂದ ವೀರಕುಮಾರರನ್ನ ಸೃಷ್ಟಿ ಮಾಡ್ತಾಳಂತೆ. ಹೀಗೆ ಹುಟ್ಟಿದ ಇವರೆಲ್ಲರೂ ಸೇರಿ ಆ ರಕ್ಕಸನ ಸೆದೆಯನ್ನ ಬಡಿದು ಹೋರಾಡಿ ಗೆಲ್ಲುತ್ತಾರಂತೆ. ಇದೊಂದು ಐತಿಹಾಸಿಕ ಒಂದು ಘಟನೆಯನ್ನು ನಾವು ಕುರುಕ್ಷೇತ್ರದ ನಂತರದ ಸಮಯದ ಐತಿಹ್ಯವನ್ನ ಕೇಳಲ್ಪಡುತ್ತೇವೆ. ಹೀಗೆ ಮಕ್ಕಳನ್ನು ಹುಟ್ಟಿಸಿದ ದ್ರೌಪದಿ ಆದಿಶಕ್ತಿಯಾಗಿ ಮತ್ತೆ ಭೂಮಿಗೆ ಮರಳಿ ಬಾರದಂತೆ ಕೈಲಾಸಕ್ಕೆ ಹೋಗೋದು ಮಕ್ಕಳಿಗೆ ದುಗುಡ ಉಂಟಾಗುತ್ತೆ. ಯಾಕೆಂದರೆ ಆ ಒಂದು ಸಂದರ್ಭದಲ್ಲಿ ಹುಟ್ಟಿದಂತಹ ಈ ವೀರಕುಮಾರರ ಸೃಷ್ಟಿ ಭೂಮಿಯಲ್ಲಿ ಬಿಟ್ಟು ತಾನು ಕೈಲಾಸವನ್ನು ಸೇರುವುದು ನೋಡಿ ದ್ರೌಪದಿಯಲ್ಲಿ ಅವಳು ಮತ್ತೆ ಕೈಲಾಸಕ್ಕೆ ಹೋಗದಂತೆ ಬೇಡಿಕೊಳ್ಳಲು ಕೃಷ್ಣನು ಅವರಿಗೆ ತಾಯಿಯನ್ನು ಹೋಗದಂತೆ ತಡೆಯಲು ತಮ್ಮ ಕೈಯಲ್ಲಿರುವಂತಹ ಕತ್ತಿಯಿಂದ ತಮ್ಮ ಎದೆಯನ್ನ ತಿವಿದುಕೊಳ್ಳುತ್ತಾ, ಇದನ್ನ ಕರಗ ಹಬ್ಬದಲ್ಲಿ ಅಲಗು ಸೇವೆ ಅಂತ ಕರೀತಾರೆ. ಅಂದ್ರೆ ತಾನು ಆಗಷ್ಟೇ ಹುಟ್ಟಿದಂತಹ ವೀರಕುಮಾರರು ತನ್ನ ತಾಯಿ ದ್ರೌಪದಿ ದೇವಿಯು ಕೈಲಾಸವನ್ನು ಸೇರುವುದನ್ನು ತಡೆಯುವ ಸಲುವಾಗಿ ತಮ್ಮ ಕತ್ತಿಯಿಂದ ತಮ್ಮ ಎದೆಯನ್ನು ತಿವಿದುಕೊಳ್ಳುವಂತಹ ಒಂದು ಆ ಸಂದರ್ಭ ಏನಿದೆ ಅದು ಕರಗ ಹಬ್ಬದಲ್ಲಿ ಅಲಗು ಸೇವೆ ಅನ್ನುವಂತಹ ರೀತಿಯಲ್ಲಿ ಆಚರಣೆಯನ್ನ ಮಾಡ್ತಾರೆ. ಹಾಗೆ ಆಕೆಯನ್ನ ಹೋಗದಂತೆ ಬೇಡಿಕೊಳ್ಳಲು ಕೃಷ್ಣ ಈ ರೀತಿ ಒಂದು ಸಲಹೆಯನ್ನ ನೀಡಿದಂತಹ ಸಂದರ್ಭದಲ್ಲಿ ನಮಗೆ ನೀನಲ್ಲದೆ ಇನ್ಯಾರು ದಿಕ್ಕು, ಎಲ್ಲಿಯೂ ಹೋಗದಿರು ಎನ್ನುವಂತಹ ಅಲುವತ್ತುಕೊಂಡು ಮಕ್ಕಳು ತಮ್ಮ ಮರುಕವನ್ನ ದ್ರೌಪದಿಯ ಮುಂದೆ ಇಡುತ್ತಾರೆ. ಇದನ್ನ ನೋಡಿದಂತಹ ದ್ರೌಪದಿಗೆ ಮರುಕ ಆಗಿ ಪ್ರತಿ ವರ್ಷವೂ 3 ದಿನ ಭೂಮಿಗೆ ಬಂದು ಮಕ್ಕಳೊಂದಿಗೆ ಇರುವಂತಹ ಮಾತನ್ನ ತಾನು ನೀಡುತ್ತಾಳೆ. ಆ ಒಂದು 3 ದಿನಗಳೇ ಕರಗ ಹಬ್ಬದ ದಿನಗಳು. ಇದರ ನೆನಪಿಗೆ ಕರಗ ನಡೆಯುತ್ತೆ ಅಂತ ಹೇಳಲಾಗತ್ತೆ. ಇದರ ಜೊತೆಗೆ ಇನ್ನೊಂದು ಐತಿಹ್ಯ ಇದೆ. ಅದೇ ದ್ವಾಪರ ಯುಗದಲ್ಲಿ ಒಂದು ಸರ್ವಾಲಂಕಾರ ಭೂಷಿತೆಯಾದ ದ್ರೌಪದಿ ಮಂಗಳ ಕಲಶವನ್ನ ಹಿಡಿದು ಸ್ವಯಂವರ ಮಂಟಪವನ್ನ ಪ್ರವೇಶಿಸಿದ್ಲಂತೆ. ಮತ್ಸ್ಯವನ್ನ ಭೇದಿಸುವಂತಹ ಅರ್ಜುನನನ್ನು ಕುಂತಿಯ ಅಭಿಲಾಷೆಯಂತೆ ಉಳಿದ 4 ಪಾಂಡವ ಸಹೋದರರನ್ನ ಶಾಸ್ತ್ರೋಕ್ತವಾಗಿ ವಿವಾಹವಾದ್ಲಂತೆ. ಆ ವಿವಾಹವಾದ ಸಂತಸದಿಂದ ಕೈಯಲ್ಲಿದ್ದ ಕಲಶವನ್ನ ಶಿರದಲ್ಲಿ ಧರಿಸಿದ್ಲಂತೆ. ಅದೇ ಕರ್ಗವಾಯಿತು ಅನ್ನುವಂತಹ ಐತಿಹ್ಯದ ನಂಬಿಕೆಯೂ ಒಂದೆಡೆ ಇದೆ. ಇನ್ನು ಬೆಂಗಳೂರಿನ ಧರ್ಮರಾಯ ದೇವಸ್ಥಾನ ಏನಿದೆ ಅದು ಕರಗ ಮಹೋತ್ಸವದ ಕೇಂದ್ರ. ಈ ದೇವಾಲಯದ ನಿರ್ಮಾಣ ಯಾವಾಗಾಯಿತೆಂದು ಸ್ಪಷ್ಟವಾದಂತಹ ಒಂದು ಆಧಾರಗಳಿಲ್ಲ.
ಮಾಗಡಿ ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದ ಕಾಲಕ್ಕಾಗ್ಲೇ ಆ ದೇವಾಲಯ ಇತ್ತು ಅಂತ ಕೆಲವರು ಹೇಳಿದರೆ, ಇನ್ನು ಕೆಲವರು ವಹ್ನಿಕುಲ ಕ್ಷತ್ರಿಯರು ಬೆಂಗಳೂರಿಗೆ ಬಂದು ನೆಲೆಸಿದ ಮೇಲೆಯೇ ನಿರ್ಮಾಣವಾಯಿತು ಅಂತ ಹೇಳ್ತಾರೆ. ನಂತರ ಮುಮ್ಮಡಿ ಕೃಷ್ಣರಾಜ ಒಡೆಯರು ಧರ್ಮರಾಯ ದೇವಸ್ಥಾನಕ್ಕೆ ಇನಾಮು ಜಮೀನುಗಳನ್ನು ಕೊಟ್ಟಿದ್ದಕ್ಕೆ ಕೆಲವೊಂದಿಷ್ಟು ದಾಖಲೆಗಳು ಕೂಡ ಇದ್ದಾವೆ. ಈ ದೇವಾಲಯವು ಒಂದು ವಿಶಾಲವಾದ ಅಂಗಳ ಮತ್ತೆ ಅಶ್ವತ್ಥಕಟ್ಟೆ, ವಿಸ್ತಾರವಾದ ಕಂಬಗಳು, ತೂಗು ಉಯ್ಯಾಲೆಗಳಿಂದ ಕೂಡಿ ಆಕರ್ಷಕವಾಗಂತೂ ಇದೆ. ಬೆಂಗಳೂರು ಕರಗ 9 ದಿನಗಳು ನಡೆಯುವಂತಹ ಸಮಾರಂಭ. ಹೊಸ ವರ್ಷದ ಯುಗಾದಿ ಹಬ್ಬದ ನಂತರ ಸಪ್ತಮಿ ಅಥವಾ ಅಷ್ಟಮಿಯಂದು ಧ್ವಜಾರೋಹಣದಿಂದ ಆರಂಭವಾಗಿ ಬಿದಿಗೆಯಂದಿನ ಧ್ವಜಾರೋಹಣದವರೆಗಿನ ವಿವಿಧ ಕಾರ್ಯಕ್ರಮಗಳು ಅಲ್ಲಿ ಜರುಗುತ್ತವೆ. ಇವುಗಳಲ್ಲಿ ದ್ವಾದಶಿಯಂದು ನಡೆಯುವಂತಹ ಸಮುದಾಯದ ಆರತಿ, ತ್ರಯೋದಶಿಯಂದು ಹಸಿ ಕರಗದ ರಚನೆ ಮತ್ತೆ ಸ್ಥಾಪನೆ, ಚತುರ್ದಶಿಯಂದು ಪೊಂಗಲ್ ಸೇವೆ ಮತ್ತು ಪೂರ್ಣಮಿಯಂದು ನಡೆಯುವಂತಹ ಕರಗದ ಉತ್ಸವ ಪ್ರಮುಖ ಕಾರ್ಯಕ್ರಮಗಳಾಗಿರ್ತವೆ. ಹೀಗೆ ಬೆಂಗಳೂರಿನ ತಿಗಳರಪೇಟೆ, ಬಳೆಪೇಟೆ, ಚಿಕ್ಕಪೇಟೆ, ಅಣ್ಣಮ್ಮ ದೇವಸ್ಥಾನದ ಇತ್ಯಾದಿ ದೇವಸ್ಥಾನಗಳ ಕರಗದಾರಿಗಳು ಆತನ ಮೂಲಕ ಸಂಚರಿಸಿ ಸೂರ್ಯೋದಯದ ವೇಳೆಗೆ ಧರ್ಮರಾಯ ಸ್ವಾಮಿ ಗುಡಿಗೆ ಬರುತ್ತಾರೆ. ಇಲ್ಲಿಯ ಒಂದು ವಿಶೇಷ ಅಂದ್ರೆ ಭಾವೈಕ್ಯತೆಯ ಸಂಕೇತವೆಂಬಂತೆ ಈ ಎಲ್ಲಾ ಕರಗದಾರಿಗಳು ಮೊದಲು ಮಸ್ತಾನ್ ಸಾಬ್ ದರ್ಗಾಕ್ಕೆ ತೆರಳಿ ಅಲ್ಲಿ ಧೂಪಾರತಿಗಳನ್ನು ಸ್ವೀಕರಿಸಿ ಆ ನಂತರ ನಗರದ ಪ್ರದಕ್ಷಿಣೆಗೆ ಹೊರಡುತ್ತಾರೆ. ಕರಗದಾರಿಗಳ ಸ್ವಾಗತಕ್ಕೆ ಮನೆಗಳ ಮುಂದೆ ರಂಗೋಲಿ, ತಳಿರು ತೋರಣಗಳಿಂದ ಅಲಂಕೃತಗೊಳಿಸಿ ಕರಗವನ್ನ ಸಾವಿರಾರು ಜನ ಈ ರಾತ್ರಿ ಇಡೀ ರಸ್ತೆಯ ಇಕ್ಕಲೆಗಳಲ್ಲೆಲ್ಲ ನಿಂತು ನೋಡುತ್ತಾರೆ. ಬೆಂಗಳೂರಲ್ಲದೆ ವಹ್ನಿ ಕುಲಸ್ಥರಿರುವಂತಹ ಎಲ್ಲಾ ಪ್ರದೇಶಗಳಲ್ಲಿಯೂ ಈ ಕರಗ ಮಹೋತ್ಸವ ನಡೆಯುತ್ತೆ. ಇಂತಹ ವಿಶ್ವಪ್ರಸಿದ್ಧ ಬೆಂಗಳೂರು ಕರಗ ಮಹೋತ್ಸವಕ್ಕೆ ನಮ್ಮ Ask Mysuru ತಂಡವು ಸಾಕ್ಷಿಯಾಗಿತ್ತು. ಆ ಒಂದು ಚಿತ್ರಣವನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಈ ಒಂದು ವಿಶೇಷವಾದ ಸಂಚಿಕೆಯನ್ನು ನೋಡಿ ಕಣ್ತುಂಬಿಕೊಂಡು ಎಲ್ಲರಿಗೂ ಹಂಚಿ. ಧನ್ಯವಾದಗಳು.